Hi, welcome back my YouTube channel Teju vlog. ಇವತ್ತಿನ ವ್ಲಾಗ್ ಬಂದು ಕಾರ್ತಿಕ್ ಸೋಮವಾರದ್ದು ಮೂರನೇ ಕಾರ್ತಿಕ್ ಸೋಮವಾರ. ನಾನು ಮನೇಲೇನು ಮಾಡಲಿಲ್ಲ, ದೇವಸ್ಥಾನಕ್ಕೆ ಬಂದಿರೋದು. ಇಲ್ಲಿ ದೀಪ ಹಚ್ಚೋಣ ಅಂತ ನೋಡಿ ನಮ್ಮ ಜ ಪೂರ್ವಿ ಬಂದಿದ್ದಾಳೆ, ನನ್ನ ತಂಗಿ ಇಲ್ಲಿ ಹೋಗ್ತಿದ್ದಾಳೆ. ಅವಳು ಯೂಟ್ಯೂಬ್ ಇವಾಗಿಂದ ವ್ಲಾಗ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾಳೆ. ಆಲ್ರೆಡಿ ತ್ರೀ ವಿಡಿಯೋ ಹಾಕಿದ್ದಾಳೆ ನೋಡಿ, ಅವಳಿಗೂ ಸಪೋರ್ಟ್ ಮಾಡಿ. ಅವಳು ಅವಳ I D ಬಂದು ಕನ್ನಡತಿ ಉಷಾ ಹಳ್ಳಿ ಸೊಗಡು ಅಂತ ಏನೋ ಹಾಕಿದ್ದಾಳೆ. ಅದು ಲಿಂಕ್ ಸಿಕ್ಕರೆ ನಾನು ಶೇರ್ ಮಾಡ್ತೀನಿ, ಅವಳಿಗೂ ಸಪೋರ್ಟ್ ಮಾಡಿ. ಅವಳು ಅಲ್ಲಿ ಲೈಫ್ ಸ್ಟೈಲ್ದೆಲ್ಲ ತೋರಿಸ್ತಾಳೆ ಅವಳದು. ಇಲ್ಲಿ ನಾನು ಏನೂ ತೊಗೊಳ್ಳಿಲ್ಲ, ಸುಮ್ಮನೆ ದೇವಸ್ಥಾನಕ್ಕೆ ಹೋಗೋಣ. ಸಿಕ್ಕಾಪಟ್ಟೆ ಜನ ಇದ್ದಿದ್ದಂತೂ ನೋಡಿದ್ನಲ್ಲ, ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ ಅಂತ ನಾನು ಏನೂ ತೊಗೊಂಡಿಲ್ಲ. ಸಿಕ್ಕಾಪಟ್ಟೆ ರೇಟ್ ಇತ್ತು. ಈ ಕಡೆಲ್ಲ ವಾಟ್ರ್ ಬೌಲು, ಪ್ಲ್ಯಾಂಟ್ ಬೌಲು. ಇದು ನನಗೆ ಆದರೆ ಬಿಸ್ನೆಸ್ ಮಾಡೋದ್ರಿಂದ ನನಗೆ ಗೊತ್ತದು ರೇಟಿಂದ. ಇಲ್ಲಿ ಸಿಕ್ಕಾಪಟ್ಟೆ ರೇಟ್ ಇತ್ತು. ಜನ ಇಲ್ಲ ಅಂತ ಹೋದರೆ ಸೀರಿಯಸ್ ಆಗಿ ದೇವಸ್ಥಾನದಲ್ಲಿ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು. ನಾನು ದೀಪ ಹಚ್ಚಿದ ವೀಡಿಯೋನೂ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅಲ್ಲಿ ಹೋಗೋಕ್ಕಾಗ್ತಿಲ್ಲ, ಫೋನ್ ಇಟ್ಕೊಳ್ಳೋಕ್ಕೂ ಆಗ್ತಿಲ್ಲ, ಮಕ್ಳ ಕೈಲಿ ಫೋನ್ ಕೊಡೋಕ್ಕೂ ಆಗ್ತಾಯಿಲ್ಲ. ಆಚೆ ಎಲ್ಲ ವೀಡಿಯೋ ಮಾಡಿದ್ದೀನಿ, ಒಳಗಡೆ ಆಗ್ತಿಲ್ಲ. ಏನು ಕಾಲಿಡೋಕ್ಕೂ ಜಾಗ ಇಲ್ಲ, ತಿರುಗೋಕ್ಕೂ ಜಾಗ ಇಲ್ಲ. ನಮ್ಮನ್ನು ಅವರೇ ತಳ್ಕೊಂಡು ಹೋಗ್ತಾರೆ, ಆ ರೇಂಜಿಗೆ ಜನ ಇದ್ದಾರೆ. ಇಲ್ಲೇ ಎಂಟ್ರೆನ್ಸಲ್ಲಿ ಲೆಫ್ಟ್ ಸೈಡಲ್ಲಿ ಪ್ರಸಾದ ಕೊಡ್ತಾಯಿದ್ರು. ನಾವು ಆ ಕಡೆಯಿಂದನೇ ಹೋಗಿದ್ದು. ಆ ಕಡೆ ಮೂ ನಾಲ್ಕು ಕಡೆಯೂ ಗೇಟ್ ಕ್ಲೋಸು, ಅಷ್ಟು ರಶ್ ಇದೆ ನಾಲ್ಕು ಕಡೆನೂ. ಅಂದರೆ ಬಿಡ್ತಾ ಇಲ್ಲ, ಒಂದು ಎರಡು ಕಡೆ ಮಾತ್ರ ಓಪನಲ್ಲಿದೆ. ಬಿಲ್ಪತ್ರೆ ಮರದ ಹತ್ರನೇ ಎಲ್ಲ ಥರ ದೀಪನೂ ಹಚ್ಚ, ದೇವಸ್ಥಾನದೊಳಗೆ ರಶ್ ಇದೆ ಅಲ್ವಾ. ಇಲ್ಲಿ ಆ ಪಾ ಕಾಡುಮಲ್ಲೇಶ್ವರ ಟೆಂಪಲಲ್ಲಿ ಎಲ್ಲೆಲ್ಲಿ ಬಿಲ್ಪತ್ರೆ ಮರ ಇದೆ ಅಲ್ಲೆಲ್ಲ ಹಚ್ಚಿದ್ದಾರೆ ದೀಪನ. ನೋಡಿ ಇಲ್ಲೊಂದು, ಅಲ್ಲಿ ಆ ಕಡೆ ಆಪೋಸಿಟಲ್ಲಿ ಒಂದಿದೆ, ಅಲ್ಲಿ ಕಾಣಿಸ್ತಾ ಇರ್ಬೋದು, ಅಲ್ಲಿ ಜನ ಇದ್ದಾರೆ ನೋಡಿ. ಏನು ರಶ್ ಇದೆ ದೇವಸ್ಥಾನದೊಳಗೆ. ವೀಡಿಯೋ ಮಾಡೋಕ್ಕೂ ಆಗಿಲ್ಲ, ಮಾಡೋಕ್ಕೂ ಬಿಡಲಿಲ್ಲ. ನಂದು ಒಳಗಡೆ ದರ್ಶನ ಎಲ್ಲ ಆಯ್ತು, ಆಚೆ ಬಂದ್ವಿ. ಪ್ರಸಾದ ತೊಗೊಂಡು ಫಸ್ಟ್ ಆಚೆ ಹೋದರೆ ಸಾಕಪ್ಪ ಅನ್ನಂಗೆ ಆಯಿತು. ಆ ರಶಲ್ಲಿ ನಿಲ್ಲೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ನಾನು, ನನ್ನ ತಂಗಿ, ನನ್ನ ಮಕ್ಕಳು, ಅವಳ ಮಕ್ಕಳು ಅಷ್ಟೇ ಬಂದಿದ್ದು. ಅವಳು ಬಂದು ವಾರಾಹಿ ಮಂಗೆ ಹೋಗ್ಬೇಕು ಅಂತ ಬಂದಳು. ಕಾರ್ತಿಕ್ ಸೋಮವಾರ ಬಾ ಫಸ್ಟ್ ಇಲ್ಲಿ ಹೋಗೋಣ ಅಂತ ಕರ್ಕೊಂಡು ಬಂದೆ. ಪ್ರಸಾದ ಇಸ್ಕೊಂಡು ಹಾಗೆ ಆಚೆ ಹೋಗೋಣ ಅಂತ. ಎಲ್ಲರೂ ನಿಲ್ಲಕ್ಕಾಗ್ತಿಲ್ಲ, ಮಕ್ಕಳು ನನ್ನ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ನಾನು ಅವಳು ಒಂದೊಂದು ಇಸ್ಕೊಂಬಂದ್ವಿ. ನೋಡಿ ನನ್ನ ಮಗ ತಿಂತಾ ಇದ್ದಾನೆ, ಇನ್ನೊಬ್ಬ ಡ್ಯಾನ್ಸ್ ಮಾಡ್ತಿದ್ದಾನೆ ನಮ್ಮ ಪೂರು. ಈ ಕಡೆನೂ ಚೆನ್ನಾಗಿದೆ, ಬಟ್ ಬೊಂಬೆ ಕಲೆಕ್ಷನ್ ಚೆನ್ನಾಗಿದೆ, ಬಟ್ ರೇಟ್ ಜಾಸ್ತಿ ಇತ್ತು. ಅಲ್ಲಿಂದ ಸುಮ್ಮನೆ ಹಂಗೆ ಒಂದು ರೌಂಡ್ ಡೌನ್ ಡೌನಿಗೆ ಬಂದ್ವಿ. ಇಲ್ಲಿ ಇನ್ನೂ ಕಡಲೆಕಾಯಿ ಎಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ. ಸಿಕ್ಕಾಪಟ್ಟೆ ಕ್ರೌಡ್ ಅಂತೂ ಇತ್ತು, ಮೂರನೇ ಕಾರ್ತಿಕ ಅಲ್ವಾ. ಅಲ್ಲಿಂದ ಬರ್ತಾಯಿ ನಾನು ತಂಗಿ ತೊಗೊಂಡೆ, ಸುಮ್ಮನೆ ಇಟ್ಕೊಂಡು ನಾನೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಅಲ್ಲೇ ಮೀನಾ ಸ್ಟೋರಲ್ಲಿ, ವೀಣಾ ಸ್ಟೋರಲ್ಲಿ ಹೋಗ್ಬಿಟ್ಟು ಒಂದು ಇಡ್ಲಿ ತಿಂದು ಮನೆ ಹತ್ರ ಬಂದು, ಇಲ್ಲಿ ಮನೆ ಹತ್ರ ದೇವ್ರು ಬರ್ತಾಯಿತ್ತು. ಮತ್ತು ಅಲ್ಲಿ ಬಂದು ನೀರು ಹಾಕಿ ರಂಗೋಲಿ ಹಾಕಿ ದೇವ್ರಿಗೆ ಪೂಜೆ ಕೊಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ನೀರು ಹಾಕೋಷ್ಟ್ರಲ್ಲಿ ಬಂತು ನೋಡಿ ಇಲ್ಲಿ ವೆಂಕಟರಮಣ ಸ್ವಾಮಿ ಇದು. ವೆಂಕಟರಮಣ ಸ್ವಾಮಿ ಇಬ್ಬರು ಹೆಂಡತಿ ಜೊತೆನೂ ಬಂದಿರೋದು. ಇಲ್ಲೊಂದು ಸಣ್ಣ ಪೂಜೆ ಮಾಡ್ಕೊಂಡು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿಕೊಂಡು ನನ್ನ ಮಗನ ಕೈಲಿ ಚಿಕ್ಕವನು ಹೋಗೊಂದು ಈಡ್ಗಾಯಿ ಹೊಡೆದ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.